ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Pakistan ದಲ್ಲಿ ದೊಡ್ಡ ಘಟನೆಯಾಗಿದೆ. ಪಾಕ್ ಮತ್ತು ತಾಲಿಬಾನಿಗಳ ನಡುವೆ ಅಘೋಷಿತ ಯುದ್ಧ ಶುರುವಾಗಿದ್ದು ಪರಸ್ಪರ ಬಡಿದಾಡ್ಕೊಂಡಿದ್ದಾರೆ. ಪಾಕ್ ಮೇಲೆ ಉಗ್ರ ದಾಳಿಯಾದ ಬೆನ್ನಲ್ಲೇ ಈ ಸಂಘರ್ಷ ಆಗಿದ್ದು ಪಾಕ್ ತಾಲಿಬಾನಿಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇದಕ್ಕೆ ಪ್ರತಿಯಾಗಿ ತಾಲಿಬಾನ್ ಕೂಡ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಬಿಗ್ ವಾರ್ನಿಂಗ್ ಕೊಟ್ಟಿದೆ. ಹಾಗಿದ್ರೆ ಈಗ ಇದ್ದಕ್ಕಿದ್ದ ಹಾಗೆ ಪಾಕ್ ಮೇಲೆ ತಾಲಿಬಾನ್ ಸಿಡಿದು ಬೀಳ್ತಿರೋದು ಯಾಕೆ? ಪಾಕ್ ಮತ್ತು ತಾಲಿಬಾನ್ ಗಡಿಯಲ್ಲಿ ಏನಾಗ್ತಾ ಇದೆ? ತಾಲಿಬಾನಿಗಳ ಈ ವಾರ್ನಿಂಗ್ ಪಾಕಿ ಸೇನೆಗೆ ಸರ್ವಾಂಗಗಳಲ್ಲೂ ಬೆವರು ಇಳಿಸ್ತಿರುವುದು ಯಾಕೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ತಾಲಿಬಾನ್ ಮೇಲೆ ಏರ್ ಸ್ಟ್ರೈಕ್ ತಿರುಗಿಸಿ ಕೊಡ್ತೀವಿ ಎಂದ ತಾಲಿಬಾನ್. ಸ್ನೇಹಿತರೆ, ಪಾಕ್ ಮತ್ತು ತಾಲಿಬಾನಿಗಳ ನಡುವೆ ಈಗ ಅಕ್ಷರಶಃ ಯುದ್ಧ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣವಾಗಿರೋದು ಮಾರ್ಚ್ 18ನೇ ತಾರೀಕು ಪಾಕ್ ವಾಯುಪಡೆ ಮಾಡಿರೋ ಕೆಲಸ. ಏನ್ ಮಾಡಿದ್ರು? ಜಗತ್ತಲ್ಲಿ ಎಲ್ಲ ರಾಷ್ಟ್ರಗಳು ಏರ್ ಸ್ಟ್ರೈಕ್ ಮಾಡ್ತಾರೆ. ಅಮೆರಿಕ ಏರ್ ಸ್ಟ್ರೈಕ್ ಮಾಡುತ್ತೆ ಉಗ್ರರ ಮೇಲೆ, Middle east ಲ್ಲಿ, ಅಲ್ಲಿ ಇಲ್ಲಿ. ಭಾರತ ನಮ್ಮ ಮನೆಗೆ ಬಂದು ನಮಗೆ ಗುಮ್ಮಿ ಹೋಗುತ್ತೆ, ಏರ್ ಸ್ಟ್ರೈಕ್ ಮಾಡಿ ಹೋಗುತ್ತೆ. ಇರಾನ್ ಬಂದು ನಮಗೆ ಹೊಡೆದು ಏರ್ ಸ್ಟ್ರೈಕ್ ಮಾಡಿ ಹೋಗುತ್ತೆ. ನಾವು ಜಗತ್ತಲ್ಲಿ ಯಾರಿಗಾದರೂ ಮಾಡಬೇಕಲ್ಲ, ನಾವು ಜಗತ್ತಲ್ಲಿ ಯಾರು ಇಲ್ವಲ್ಲ ಮಾಡೋಕ್ಕೆ ಏರ್ ಸ್ಟ್ರೈಕು ಅಂತ ಅಂದ್ಕೊಂಡು ಆ ಕಡೆ ಈ ಕಡೆ ನೋಡಿದ Pakistan, ಇದಾರಲ್ಲ ತಗೊಳ್ಳಿ ಈ ತಾಲಿಬಾನಿಗಳು ಜುಬ್ಬ ಪೈಜಾಮ ಹಾಕೊಂಡು ನಮ್ಮ ಸೇನೆ ಅಂತ ಬರ್ತಾರೆ ಫೈಟ್ ಮಾಡೋಕ್ಕೆ, ಹಾಕೋಣ ಇವ್ರ ಮೇಲೆ ಅಂತ ಅಂದ್ಕೊಂಡು Pakistan Afghanistan ಕ್ಕೆ ಜೆಟ್ಗಳನ್ನು ತಗೊಂಡು ನುಗ್ಗಿ ಅಲ್ಲಿಗೆ ಬಾಂಬ್ಗಳನ್ನು ಹಾಕಿ, ನಾವು ಒಂದು ಏರ್ ಸ್ಟ್ರೈಕ್ ಮಾಡಿದ್ವಿ ತಾಲಿಬಾನಿಗಳ ಮೇಲೆ ಅಂತ ಹೇಳ್ತು. ಮಾರ್ಚ್ 18ರ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ Afghanistan ಹಾಗೂ Pakistan ಗಡಿಯಲ್ಲಿ 2 ಏರ್ ಸ್ಟ್ರೈಕ್ ಆಗಿದೆ. ಪಾಕ್ ಗಡಿಯಲ್ಲಿರೋ ಪಕ್ಟಿಕಾ ಪ್ರಾವಿನ್ಸ್ನ ಬರ್ಕಮಲ್ ಜಿಲ್ಲೆ, ಖೋಸ್ಟ್ ಪ್ರಾಂತ್ಯದ ಸೆಪೆರಾ ಜಿಲ್ಲೆಯಲ್ಲಿ ಈ ದಾಳಿಯಾಗಿದೆ. ಮಕ್ಕಳು, ಮಹಿಳೆಯರು ಸೇರಿ ಒಟ್ಟು 8 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ತಾಲಿಬಾನ್ ಆರೋಪ ಮಾಡಿದೆ. ಆದರೆ ಇದನ್ನು ಪಾಕ್ ಅಲ್ಲಗಳಿತಾ ಇದೆ. ನಾವು ಉಗ್ರಗಾಮಿಗಳ ಮೇಲೆ ದಾಳಿ ಮಾಡಿದ್ದೀವಿ ಅಂತ ಪಾಕ್ ಸೇನೆ ಹೇಳ್ಕೊಂಡಿದೆ. ಸ್ನೇಹಿತರೆ, ಕಳೆದ ಶನಿವಾರ ಮಾರ್ಚ್ 16ನೇ ತಾರೀಕು ಪಾಕ್ ಮೇಲೆ ಉಗ್ರ ದಾಳಿಯಾಗಿದ್ದು ನಿಮಗೆಲ್ಲ ಗೊತ್ತು. ಅದನ್ನು ಸುತ್ತು ಜಗತ್ತಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ ಬುಲೆಟಿನಲ್ಲಿ. ತಾಲಿಬಾನ್ ಆಡಳಿತದ Afghanistan ಗಡಿ ಸಮೀಪ, ಅಂದರೆ Pakistan ದ ನಾರ್ತ್ ವೆಸ್ಟ್ನಲ್ಲಿರೋ ಪಾಕ್ ಮಿಲಿಟರಿ ಪೋಸ್ಟ್ ಮೇಲೆ ಈ ಆತ್ಮಾಹುತಿ ದಾಳಿಯಾಗಿತ್ತು. ಭಾರತದಲ್ಲಿ ಈ ಹಿಂದೆ ಹೇಗೆ ಪುಲ್ವಾಮಾ ಮಾದರಿಯಲ್ಲಿ ದಾಳಿ ನಡೀತೋ ಅದೇ ಥರ ವಾಹನಗಳಲ್ಲಿ ಸ್ಫೋಟಕಗಳನ್ನು ತುಂಬಿಕೊಂಡು ದಾಳಿ ಮಾಡಲಾಗಿತ್ತು. ಕನಿಷ್ಠ 7 ಪಾಕ್ ಸೈನಿಕರು ಇದರಲ್ಲಿ ಪ್ರಾಣ ಕಳ್ಕೊಂಡಿದ್ರು, ಹಲವಾರು ಮಂದಿ ಗಾಯಗೊಂಡಿದ್ರು. ಒಂದು ಉಗ್ರ ಸಂಘಟನೆ ಇದರ ಹೊಣೆಯನ್ನು ಹೊತ್ಕೊಂಡಿತ್ತು. ಅದಾದ್ಮೇಲೆ ಪಾಕ್ ಸೇನೆ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿತ್ತು. ಪಾಕ್ನ ಅಧ್ಯಕ್ಷ ಕೂಡ ಇದಕ್ಕೆ ಸೇಡ್ ತೀರಿಸ್ಕೊಳ್ತೀವಿ ಅಂತ ಶಪಥವನ್ನ ಕೂಡ ಮಾಡಿದ್ರು. ಜೊತೆಗೆ ಅದೇ ದಿನ ಅಂದರೆ ಮಾರ್ಚ್ 16ನೇ ತಾರೀಕು ಪಾಕ್ ಉಗ್ರ ವಿರುದ್ಧ ಕಾರ್ಯಾಚರಣೆ ಕೂಡ ಮಾಡಿತ್ತಂತೆ. ಅದರಲ್ಲಿ 5 ಉಗ್ರರನ್ನ ಮುಗಿಸಲಾಗಿತ್ತಂತೆ.
ಅದರ ಮುಂದುವರೆದ ಭಾಗವಾಗಿ ಅಫ್ಘಾನ್ ಗಡಿ ಒಳಗೆ ಹಾರಿ ಏರ್ ಸ್ಟ್ರೈಕ್ ಮಾಡಿದೀವಿ ಅಂತ ಖುದ್ದು Pakistan ಸೇನೆ ಆಮೇಲೆ ಹೇಳ್ಕೊಳ್ತು. ಇದು ಉಗ್ರ ವಿರುದ್ಧ ಕಾರ್ಯಾಚರಣೆ, ನಮಗೆ ಇಂಟೆಲಿಜೆನ್ಸ್ ಮಾಹಿತಿ ಇತ್ತು, ನಮ್ಮ ಮೇಲೆ ದಾಳಿ ಮಾಡಿದ ಉಗ್ರರು ಅಲ್ಲೇ ಅಡಗಿದ್ರು, ಹಾಗಾಗಿ ನಾವು ಈ ಪ್ರತಿದಾಳಿಯನ್ನು ಮಾಡಿದ್ವಿ ಅಂತ ಪಾಕ್ ಹೇಳಿದೆ. ಆದರೆ ತಾಲಿಬಾನಿಗಳು ಇದನ್ನು ಒಪ್ತಾ ಇಲ್ಲ. ಇದು ನಾಗರಿಕರ ಮೇಲೆ ಮಾಡಿರೋ ಹೇಡಿತನದ ದಾಳಿ ಅಂತ Afghanistan Pakistan ಕ್ಕೆ ಗಂಭೀರ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಅಲ್ಲದೆ Pakistan ಸರ್ಕಾರ ದೇಶವನ್ನು ಆಳೋಕೆ ಅಸಮರ್ಥ, ಇವ್ರ ಕೈಲಿ ಆ ಸಾಮರ್ಥ್ಯನೇ ಇಲ್ಲ ಅಂತ Afghanistan Pakistan ಕ್ಕೆ ಹೇಳಿದೆ. Pakistan ಕ್ಕೆ ತನ್ನ ದೇಶವನ್ನೇ ಆಳೋಕೆ ಶಕ್ತಿ ಇಲ್ಲ ಅಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ? ನಿಮ್ಮ ದೇಶವನ್ನು ನೀವು ಸರಿಯಾಗಿ ನಿಭಾಯಿಸ್ತಿಲ್ಲ ಅಂದರೆ ಅದು ನಿಮ್ಮ ಅಸಮರ್ಥತೆಯನ್ನು ತೋರಿಸುತ್ತೆ, ಅದಕ್ಕೆ ನಮ್ಮನ್ನು ದೂರಬೇಡಿ. Pakistan ಸರ್ಕಾರಕ್ಕೆ ತಮ್ಮ ಭೂಭಾಗದ ಮೇಲೇ ಕಂಟ್ರೋಲ್ ತಪ್ಪಿದ್ರೆ, ನಿಮ್ಮ ಹತ್ರ ಪ್ರಾಬ್ಲಮ್ ಇದ್ರೆ ನೀವು ಇನ್ಕಾಂಪಿಟೆನ್ಸ್, Afghanistan ದ ತಾಲಿಬಾನಿಗಳು ಬಳಸ್ತಿರೋ ಶಬ್ದ ನೋಡಿ Pakistan ಕ್ಕೆ, ನೀವು ಇನ್ಕಾಂಪಿಟೆನ್ಸ್ ಅಂದರೆ ನಿಮ್ಮ ಹತ್ರ ಆ ಸಾಮರ್ಥ್ಯನೇ ಇಲ್ಲ ಅಂದರೆ ಅದಕ್ಕೆ ನಮ್ಮನ್ನು ಹೊಣೆ ಮಾಡೋದು ಸರಿಯಲ್ಲ ಅಂತ Pakistan ದ ಮುಖಕ್ಕೆ ಹೊಡೆದಂಗೆ Afghanistan ದ ತಾಲಿಬಾನಿಗಳು ಹೇಳಿದ್ದಾರೆ. ಈ ರೀತಿ ಘಟನೆಗಳಿಂದ ಮುಂದೆ ಗಂಭೀರ ಪರಿಣಾಮವನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ, ಅದನ್ನು ನಿಮ್ಮ ಕೈಲಿ ತಡೆಯೋಕ್ಕೂ ಆಗಲ್ಲ ಅನ್ನೋ ಹೇಳಿಕೆಯನ್ನು ಕೂಡ ತಾಲಿಬಾನ್ ಅಧಿಕೃತ ಪಾಕ್ ಸರ್ಕಾರಕ್ಕೆ ಕೊಟ್ಟಿದೆ. ಈ ಮೂಲಕ ಅಣ್ವಸ್ತ್ರ ದೇಶವನ್ನು ಹರಿದು ಬರಿದು ಮಾಡೋದು ಗ್ಯಾರಂಟಿ ಅನ್ನೋ ಎಚ್ಚರಿಕೆಯನ್ನ ತಾಲಿಬಾನ್ ಕೊಡ್ತಾ ಇದೆ. ತಾಲಿಬಾನಿಗಳನ್ನ ಅಷ್ಟು ವೀಕ್ ಆಗಿ ತಗೊಳಕ್ಕಾಗಲ್ಲ, ವೀಕ್ ಆಗಿ ನೋಡೋಕ್ಕಾಗಲ್ಲ. ಅವರು ತೀರಾ ಯೂನಿಫಾರ್ಮ್ ಹಾಕೊಂಡು ಜಗತ್ತಿನ ಬೇರೆ ಪ್ರೊಫೆಷನಲ್ ಸೇನೆ ಥರ ಕಾಣದೇ ಇರ್ಬೋದು. ಜುಬ್ಬಾ ಪೈಜಾಮ ಹಾಕೊಂಡು ಬಂದೂಕನ್ನ ಕೈಯಲ್ಲಿ ಹಿಡ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಹೋಗೋದು ಫೋಟೋಸನ್ನೇ ನೀವು ನೋಡಿರ್ಬೋದು. ಆದರೆ ಅದೇ ರೀತಿ ಫೈಟ್ ಮಾಡಿ ಮಾಡಿನೇ ಅಮೆರಿಕವನ್ನ ಕೂಡ ಓಡಿಸಿದ್ದಾರೆ ಅನ್ನೋದನ್ನ ಮರೆಯೋ ಹಾಗಿಲ್ಲ. ನಿಮಗೆ ನೆನಪಿರ್ಬೋದು, ಕೆಲ ದಿನಗಳ ಹಿಂದಷ್ಟೇ ತಾಲಿಬಾನ್ ಸರ್ಕಾರದ ಅಧಿಕೃತ ವಿದೇಶಾಂಗ ಸಚಿವ ಮೊಹಮ್ಮದ್ ಅಬ್ಬಾಸ್ ಸ್ಟಾನಿಕ್ಜಾಯ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. Pakistan 1971ರಲ್ಲಿ ಪಾರ್ಟಿಷನ್ ಆಗಿ ಬಾಂಗ್ಲಾ ಹುಟ್ಟಿತ್ತರ ಈಗ ಮತ್ತೆ ಎರಡು ಭಾಗ ಆಗುತ್ತೆ, ಆ ಟೈಮ್ ಬಂದೇ ಬಿಟ್ಟಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಇದಕ್ಕೆ Pakistan ಪೇಪರ್ ಮೇಲೆ ಒಂದಷ್ಟು ಆಕ್ರೋಶ ತೋರಿಸಿದ್ ಬಿಟ್ರೆ ಯಾವುದೇ ದೊಡ್ಡ ಕ್ರಮ ತಗೊಳ್ಳಿಲ್ಲ. ಆದರೆ ಈಗ ತಾಲಿಬಾನ್ ಸರ್ಕಾರದ ಈ ಮಾತಿಗೆ Pakistan ಸೇನೆ ಈಗ ತಲೆಬಿಸಿ ಮಾಡಿಕೊಂಡಿದೆ. ಆದ ಕಾರಣ ತಾಲಿಬಾನ್ನ ತಾಕತ್ತು ಮತ್ತು ಆ ತಾಕತ್ತನ್ನ ಬಳಕೆ ಮಾಡಿಕೊಂಡು ತಾಲಿಬಾನ್ Pakistan ದ ಒಳಗೆ ಸೃಷ್ಟಿ ಮಾಡ್ತಿರೋ ವಿಧ್ವಂಸ ಏನ್ ಮಾಡ್ತಿದ್ದಾರೆ ಅಂತದ್ದು ಈ ಪಟ್ಟಿ ನೋಡಿ. ಇದು ತಾಲಿಬಾನ್ ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ಮತ್ತು ಅಧಿಕಾರಕ್ಕೆ ಬಂದ ಮೇಲೆ Pakistan ದಲ್ಲಿ ಆಗ್ತಿರೋ ಉಗ್ರ ದಾಳಿಗಳ ಡಿಟೇಲ್. 2019ರಲ್ಲಿ, ಅಂದರೆ ತಾಲಿಬಾನಿಗಳು Pakistan ವನ್ನು ಆಕ್ರಮಿಸಿಕೊಳ್ಳೋಕೆ 2 ವರ್ಷ ಮುಂಚೆ ಪಾಕ್ನಲ್ಲಿ ಒಂದು ವರ್ಷದಲ್ಲಿ 136 ಉಗ್ರ ದಾಳಿಗಳಾಗಿದ್ವು. ಆದರೆ 2021ರ ಆಗಸ್ಟ್ನಲ್ಲಿ ತಾಲಿಬಾನ್ ಅಧಿಕಾರಕ್ಕೆ ಬಂದಿದ್ದೆ ತಡ 2022ರಲ್ಲಿ ಅದು 365ಕ್ಕೆ, 2023ರಲ್ಲಿ 527ಕ್ಕೆ ಜಂಪ್ ಆಗಿದೆ. 2024ರಲ್ಲಿ 2.5 ತಿಂಗಳು ಕಳೆದಿಲ್ಲ, ಆಲ್ರೆಡಿ 135 ಉಗ್ರ ದಾಳಿಗಳು Pakistan ದಲ್ಲಾಗಿದೆ. ಈ ಎಲ್ಲ ಉಗ್ರ ದಾಳಿಗಳ ಹಿಂದೆ Pakistan ದ ತಾಲಿಬಾನಿ ಘಟಕ ಮತ್ತು Afghanistan ದಲ್ಲಿರೋ ಉಗ್ರ ಸಂಘಟನೆಗಳು ಕಾರಣ ಅನ್ನೋದು Pakistan ದ ನೇರ ಆರೋಪ.
ಜೊತೆಗೆ ಈ ಎಲ್ಲ ಉಗ್ರ ಕೃತ್ಯಗಳ ಹಿಂದೆ ತಾಲಿಬಾನ್ ಇದೆ ಅಂತ ಪಾಕ್ ಹೇಳ್ತಾ ಇದೆ. ತಾಲಿಬಾನ್ Pakistan ದ ಉಗ್ರರಿಗೆ ಶೆಲ್ಟರ್ ಆಗ್ತಾ ಇದೆ, ಅವರಿಗೆ ಹಣ ಹಾಗೂ ಆಯುಧಗಳನ್ನು ಸರಬರಾಜು ಮಾಡ್ತಾ ಇದೆ ಅಂತ Pakistan ಹೇಳುತ್ತೆ. ಸ್ನೇಹಿತರೆ, ಇದು ನಿಜ ಕೂಡ ಹೌದು. ಅಂತಾರಾಷ್ಟ್ರೀಯವಾಗಿ ಅನೇಕ ಸಂಸ್ಥೆಗಳು Pakistan ದಲ್ಲಿ ಆಗ್ತಿರೋ ಬಹುತೇಕ ಉಗ್ರ ದಾಳಿಗಳ ಹಿಂದೆ ತಾಲಿಬಾನ್ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ತಿವೆ. Pakistan ದಲ್ಲಿ ಅಸ್ಥಿರತೆ ಸೃಷ್ಟಿಸಿ Pakistan ವನ್ನ ಒಡೆದು ಹಾಕಬೇಕು ಅನ್ನೋದು ತಾಲಿಬಾನಿಗಳ ಪ್ಲಾನ್. ಅದಕ್ಕೋಸ್ಕರ ಕಂಟಿನ್ಯೂಸ್ಲಿ ಹೊಡಿತಾ ಇದ್ದಾರೆ. ಅದು ಯಾಕೆ, ಏನು ಎತ್ತ, ಇವರ ಆಸೆ ಏನು ಅನ್ನೋದನ್ನ ಈ ಹಿಂದೆನೆ ನಾವು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀವಿ. ಸೊ ಇಲ್ಲಿ ತಾಲಿಬಾನಿಗಳ ಪ್ಲಾನ್ಗೂ ಈಗ Pakistan ದಲ್ಲಿ ಆಗ್ತಿರೋ ಬೆಳವಣಿಗೆಗಳಿಗೂ ಒಂದಕ್ಕೊಂದು ಪೂರಕ ವಾತಾವರಣ ಇದೆ. ಈಗ ತಾಲಿಬಾನಿಗಳ ಮೇಲೆ ಏರ್ ಸ್ಟ್ರೈಕ್ ಆಗಿರೋದ್ರಿಂದ ಇವರ ಜಗಳ ಇನ್ನಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. ಈಗಾಗಲೇ Pakistan ದ ಗಡಿಯಲ್ಲಿ ತಾಲಿಬಾನ್ ಸೇನಾ ಜಮಾವಣೆ ಹೆಚ್ಚು ಮಾಡ್ತಾ ಇದೆ. ಪಾಕ್ ಕೂಡ ಹೆಚ್ಚಿನ ಸೇನೆಯನ್ನು ನಿಯೋಜಿಸ್ತಾ ಇದೆ. ಒಂದು ಸುತ್ತು ಬಡಿದಾಟ ಕೂಡ ಆಗಿದೆ. ನಿನ್ನೆ ತಾಲಿಬಾನಿಗಳ ದಾಳಿಯಿಂದ 4 ನಾಗರಿಕರು ಗಾಯಗೊಂಡಿದ್ದಾರೆ ಅಂತ ಪಾಕ್ ಸೇನೆ ಹೇಳಿದೆ. ಸೊ ಎಲ್ಲ ಘಟನೆಗಳು ಇವರ ನಡುವಿನ ಗುದ್ದಾಟವನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಟ್ಟಲ್ಲಿ ರಷ್ಯಾ ವಿರುದ್ಧ ಅಮೆರಿಕ ಜೊತೆಗೆ ಸೇರಿ ಹುಟ್ಟಿಸಿದ ಈ ತಾಲಿಬಾನ್ ಅನ್ನೋ ಅಕ್ರಮ ಸಂತಾನ ಈಗ Pakistan ದ ವಿರುದ್ಧವೇ ತಿರುಗಿ ಬಿದ್ದಿದೆ. Pakistan ದವರೇ ಇದಕ್ಕೊಂದು ರೀತಿ ಅಪ್ಪನೋ ಅಮ್ಮನೋ ಎರಡರಲ್ಲೊಂದು, ಬಟ್ ಸ್ಟಿಲ್ ಅವ್ರ ವಿರುದ್ಧನೇ ತಿರುಗಿ ಬಿದ್ದಿದ್ದಾರೆ. ಈಗ ಪ್ರಾಕ್ಸಿ ವಾರ್ ಮಾಡ್ತಾರೋ ಅಥವಾ ಅವರೇ ಬಂದೂಕು ತಗೊಂಡು ಬಂದು ಗಡಿಯಲ್ಲಿ ನಿಂತ್ಕೊಂತಾರೋ ಗೊತ್ತಿಲ್ಲ. ಆದರೆ Pakistan ಕ್ಕೆ ಮುಂದೆ ಮಾರಿ ಹಬ್ಬ ಕಾದಿದೆ ಅನ್ನೋ ಹಿಂಟನ್ನು ತಾಲಿಬಾನಿಗಳು ಕೊಡ್ತಾ ಇದ್ದಾರೆ. ಮೊದಲೇ ಅಲ್ಲಿ ಇಮ್ರಾನ್ ಖಾನ್ ಸೋತಿದ್ದಕ್ಕೆ ಪಶ್ತೂನಿಗಳು ರೊಚ್ಚಿಗೆದ್ದಿದ್ದಾರೆ. ಇಮ್ರಾನ್ ಪಶ್ತೂನಿ, ಈ ಪಶ್ತೂನಿಗಳಿಗೂ ತಾಲಿಬಾನಿಗಳಿಗೂ ಅಪೂರ್ವ ಪ್ರೇಮ ಇದೆ. ಅದಕ್ಕೆ ಇಮ್ರಾನ್ ಖಾನ್ರನ್ನ ತಾಲಿಬಾನ್ ಖಾನ್ ಅಂತ ಕರೆಯೋದು. ಸೊ ಮುಂದೆ ಏನಾಗುತ್ತೆ ಅನ್ನೋದು ದೊಡ್ಡ ಆತಂಕದ ಕಾರ್ಮೋಡ ಥರ Pakistan ದ ಮೇಲೆ ಕವರ್ ಆಗ್ತಾ ಇದೆ. Pakistan ಕಳವಳಗೊಂಡಿದೆ, ಗಾಬರಿಯಾಗಿದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.